ಹಾಯ್ ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆಷಾಢ ಮುಗಿದು ಶ್ರಾವಣ ಬಂದೇ ಬಿಡ್ತು. ಶ್ರಾವಣ ಬಂತು ಅಂದರೆ ಒಂದೊಂದೇ ಹಬ್ಬಗಳು ಬಂತು ಅಂತಲೇ ಲೆಕ್ಕ ಅಲ್ವಾ? ಹಾಗಾಗಿ ನಾನು ಎಲ್ಲನೂ ನೈಟೇ ಮುಗಿಸ್ಕೊಂಡಿದ್ದೆ. ಅಂದರೆ ಸ್ಟವ್ ಹತ್ರ ಕ್ಲೀನ್ ಮಾಡ್ಕೊಳ್ಬೇಕಾಗಿರೋದೆಲ್ಲ ನೈಟೇ ಮುಗಿಸ್ಕೊಂಡಿದ್ದೆ. ಆಂಟಿಗೂ ಹೇಳಿದ್ದೆ, ಆಂಟಿ ಸ್ವಲ್ಪ ಬೇಗ ಬನ್ನಿ, ನಾನು ಪೂಜೆ ಎಲ್ಲ ಮುಗಿಸ್ಕೊಳ್ಬೇಕು ಅಂತ ಹೇಳಿದ್ದೆ. ಪಾಪ ಅವರು ಕೂಡ ಆರು ಗಂಟೆಗೆ ಬಂದರು. ಅವರು ಎಲ್ಲ ಕೆಲಸ ಎಲ್ಲ ಮಾಡ್ಕೊಳ್ಳೋಷ್ಟರಲ್ಲಿ ನಾನು ಮಗಳು ವ್ಯಾನ್ ಬರೋಷ್ಟರಲ್ಲಿ ಟಿಫನ್ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳಿ ಇಡ್ಲಿ ಮತ್ತು ಟೊಮೆಟೊ ಚಟ್ನಿ ಮಾಡ್ಕೊಂಡ್ಬಿಡೋಣ, ಎಲ್ಲ ಬೇಗ ಆಗತ್ತೆ ಅಂತ ಹೇಳಿಬಿಟ್ಟು ಇಡ್ಲಿಗೆ ಇಟ್ಕೊಳ್ತಾ ಇದ್ದೀನಿ. ಹೊರಗಡೆ ನೈಟೇ ತೆಗೆದಿಟ್ಕೋಬೇಕಾಗಿತ್ತು ಹಿಟ್ಟು, ನಾನು ಮರ್ತುಬಿಟ್ಟೆ. ನೈಟ್ ಹೊರಗಡೆ ಇಟ್ಟಿರಲಿಲ್ಲ. ಹಾಗಾಗಿ ಒಂದು ಅರ್ಧ ಗಂಟೆ ಹೊರಗಡೆ ಇಟ್ಟು ಅದಕ್ಕೆ ಸ್ವಲ್ಪ ಸೋಡಾ ಮತ್ತು ಉಪ್ಪನ್ನ ಹಾಕಿ ಇಡ್ಲಿ ಹಾಕಿದೆ. ಡೈಲಿ ಬರೋ ಥರ ಏನು ಬಂದಿರಲಿಲ್ಲ, ಮ್ಯಾನೇಜಬಲ್ ಆಗಿ ಇತ್ತು. ನೈಟೇ ತೆಗೆದಿಟ್ಬಿಟ್ರೆ ಹುಳಿ ಬಂದು ಚೆನ್ನಾಗಿ ಇಡ್ಲಿ ಸಾಫ್ಟಾಗಿ ಬರುತ್ತೆ. ಬಟ್ ನಾನು ಅವತ್ತು ನೈಟ್ ಹೊರಗಡೆ ತೆಗ್ದಿಲ್ಲದೆ ಇರೋ ಕಾರಣ ಅಷ್ಟು ಸಾಫ್ಟಾಗಿ ಬಂದಿರಲಿಲ್ಲ. ಇಡ್ಲಿ ಎಲ್ಲ ಹಾಕಿ ಇಟ್ಬಿಟ್ಟು ಚಟ್ನಿಗೆ ರೆಡಿ ಮಾಡ್ಕೊಂಬಿಡೋಣ ಅಂಥೇಳಿ ನಾನು ಟೊಮೆಟೊ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಸಿಂಪಲಾಗಿ ಟೊಮೆಟೊ ಚಟ್ನಿ ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು, ಎಣ್ಣೆ ಕಾದ್ಮೇಲೆ ಒಂದು ಎರಡರಿಂದ ಮೂರು ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಟೊಮೆಟೊ. ಟೊಮೆಟೊ ಸ್ವಲ್ಪ ಜಾಸ್ತಿ ಹಾಕಬೇಕಾಗತ್ತೆ. ಇದನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಎಲ್ಲ ಸಾಫ್ಟಾಗೋವರೆಗೂ ಇದನ್ನು ಫ್ರೈ ಮಾಡಿಕೊಂಡು ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ತಣ್ಣಗಾದ ಮೇಲೆ ಇದನ್ನು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ನೀಟಾಗಿ ಪ್ಯೂರಿ ಮಾಡ್ಕೊಳ್ಳೋದಷ್ಟೆ. ನೋಡಿ, ಈ ಥರ ಫುಲ್ಲು ಸಾಫ್ಟಾಗಿ ಪ್ಯೂರಿ ಮಾಡಿಕೊಂಡ್ರೆ ಟೊಮೆಟೊ ಚಟ್ನಿ ರೆಡಿಯಾಗಿರುತ್ತೆ. ಇದು ಮಕ್ಕಳು ಲಂಚ್ ಬಾಕ್ಸ್ಗೆ ಹಾಕೋದ್ರಿಂದ ಒಗ್ಗರಣೆ ಹಾಕಿದ್ರೆ ನೀಟಾಗಿ ಮಧ್ಯಾಹ್ನ ತಿನ್ಕೋಬೋದು. ಬಾಕ್ಸೆಲ್ಲ ಪ್ಯಾಕ್ ಮಾಡಿ ಇಟ್ಟು ಬಂದ ಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಪೂಜೆ ಮಾಡ್ಕೊಂಡ್ಬಿಡೋಣ ಅಂತ ಹೇಳಿ ಪೂಜೆ ಮಾಡ್ಕೊಳ್ಳೋಕ್ಕೆ ಎಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಇಷ್ಟು ಬೇಗ ಪೂಜೆ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಒಂದು ಶ್ರಾವಣ ಶುಕ್ರವಾರ, ಮತ್ತೊಂದು ಒಂಬತ್ತು ವಾರ ನಾನು ವಾರಯು ಅಮ್ಮನಿಗೆ ತೆಂಗಿನಕಾಯಿ ದೀಪನ ಹಚ್ತೀನಿ ಅಂತ ಹರಿಸ್ಕೊಂಡಿದ್ದೀನಿ. ಹಾಗಾಗಿ ನಾನು ಎಲ್ಲ ಬೇಗ ಬೇಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ರಂಗೋಲಿ ಕೂಡ ಹಾಕ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನಿಲ್ಲಿ ಮಣ್ಣಿನ ದೀಪ ಇಟ್ಕೊಂಡಿದ್ದೀನಿ. ಅಲ್ಲಿ ಕಾಮನ್ನಾಗಿ ನಾನು ಬೆಳ್ಳಿ ದೀಪ, ಕಾಮಾಕ್ಷಮ್ಮನ ದೀಪ ಇಡ್ತಾ ಇದ್ದೆ. ಅದನ್ನು ತೆಗೆದು ಮಣ್ಣಿನ ದೀಪ ಇಟ್ಕೊಂಡಿದ್ದೀನಿ. ಯಾಕೆ ಅಂತ ಅಂದರೆ, ನಾನು ಆಗಲೇ ಹೇಳ್ದಂಗೆ ನಾನು ವಾರಯು ಅಮ್ಮನಿಗೆ ಒಂಬತ್ತು ವಾರ ತೆಂಗಿನಕಾಯಿ ದೀಪ ಹಚ್ತೀನಿ ಅಂತ ಹರ್ಸ್ಕೊಂಡಿದ್ದೀನಿ. ಹಾಗಾಗಿ ನಾವು ಆ ದೀಪ ಅಲ್ಲಿ ನಾವು ವಾರಯು ಅಮ್ಮನ ದೇವಸ್ಥಾನದಲ್ಲಿ ದೀಪ ಹಚ್ಚಬೇಕು ಅಂತ ಅಂದರೆ ಫಸ್ಟು ನಾವು ಮನೆಯಲ್ಲಿ ತಾಯಿ ಹೆಸರು ಹೇಳ್ಬಿಟ್ಟು ಮಣ್ಣಿನ ದೀಪ ಹಚ್ಕೋಬೇಕಾಗತ್ತೆ. ನಮಗೇನು ಕೆಲಸ ಆಗಬೇಕಾಗಿದೆ ಅದನ್ನು ನಾವು ಸಂಕಲ್ಪ ಮಾಡಿಕೊಂಡು ದೇವ್ರ ಹೆಸರು ಹೇಳ್ಕೊಂಡು ಇಲ್ಲಿ ಕೈ ಮುಗಿದು ಫಸ್ಟು ಮನೆಯಲ್ಲಿ ಮಣ್ಣಿನ ದೀಪ ಹಚ್ಚಿ ನಾವು ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚೋದು ಅಲ್ಲಿನ ಪದ್ಧತಿ ಅಂತೆ. ಇನ್ನು ಎರಡೆರಡು ಥರ ಹಣ್ಣು ಯಾಕೆ ಸಪ್ರೇಟ್ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ ಅಂತ ಅಂದರೆ, ದಾಳಿಂಬ್ರೆ ಹಣ್ಣು ವಿಷಯಕ್ಕೆ ಬಂದರೆ ವಾರಯು ಅಮ್ಮನಿಗೆ ನಾವು ದೀಪ ಹಚ್ಚೋದ್ರ ಜೊತೆಗೆ ಎಲೆ ಅಡಿಕೆ, ಬಾಳೆಹಣ್ಣು ಮತ್ತು ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ದಕ್ಷಿಣೆ ಇಟ್ಟು ನಾವು ಬೇಡ್ಕೊಳ್ಳುವಂಥದ್ದು. ನಾನಿಲ್ಲಿ ಬಾಳೆಹಣ್ಣು ಬದಲು ದಾಳಿಂಬ್ರೆ ಹಣ್ಣು ಇಟ್ಕೊಂಡಿದ್ದೀನಿ. ಯಾಕೆ ಅಂದರೆ ವಾರಯು ಅಮ್ಮನಿಗೆ ದಾಳಿಂಬ್ರೆ ಹಣ್ಣು ಅಂದರೆ ತುಂಬ ಇಷ್ಟ. ಅದಕ್ಕಾಗಿ ನಾನು ಇಲ್ಲಿ ದಾಳಿಂಬ್ರೆ ಹಣ್ಣು ಇಟ್ಕೊಂಡಿದ್ದೀನಿ. ಇನ್ನು ನಾರ್ಮಲಾಗಿ ನಾನು ಪೂಜೆ ಮಾಡುವಾಗ ಬಾಳೆಹಣ್ಣು ಇಟ್ಕೊಳ್ತೀನಲ್ಲ, ಅದೇ ಥರ ಬಾಳೆಹಣ್ಣು ಇಟ್ಕೊಂಡಿದ್ದೀನಿ. ಸಪ್ರೇಟಾಗಿ ವಾರಯು ಅಮ್ಮನಿಗೆ ಅಂತ ದೀಪದ ಮುಂದೆ ದಾಳಿಂಬ್ರೆ ಹಣ್ಣನ್ನು ತಾಂಬೂಲ ಇಟ್ಬಿಟ್ಟು ನಾನು ದೀಪನ ಹಚ್ಕೊಂಡಿದ್ದೀನಿ. ಎಂಟು ಗಂಟೆ ಅಷ್ಟೊತ್ತಿಗೆಲ್ಲ ನನ್ನ ಪೂಜೆ ಎಲ್ಲ ಮುಗ್ದಿತ್ತು. ನೋಡಿ, ಫೈನಲಾಗಿ ಈ ಥರ ಶುಕ್ರವಾರ, ಶ್ರಾವಣ ಶುಕ್ರವಾರದ ಮೊದಲನೆಯ ವಾರದ ಪೂಜೆ ನಾನು ಮುಗಿಸ್ಕೊಂಡಿದ್ದೀನಿ. ಈ ಥರ ರಂಗೋಲಿನ ನಾನು ಇವತ್ತು ಹಾಕ್ಕೊಂಡಿದ್ದೆ. ಇಷ್ಟ ಆದರೆ ಕಮೆಂಟ್ ಮಾಡಿ. ನನ್ನ ಮಗನ ಸ್ಕೂಲಿಗೆ ಬಿಟ್ಬಿಟ್ಟು ನಾನು ಕೂಡ ದೇವಸ್ಥಾನಕ್ಕೆ ಹೊರಟೆ. ಇದೇ ವಾರಯು ಅಮ್ಮನ ದೇವಸ್ಥಾನ. ಇದು ಮಲ್ಲೇಶ್ವರಮಲ್ಲಿರೋದು.
ನಾವು ತೆಂಗಿನಕಾಯಿ ದೀಪ ಹಚ್ಚೋದಕ್ಕೆ ಏನಾದರೂ ಬೇಕಿದ್ದರೆ ನಾವು ಎಲ್ಲ ಅಲ್ಲೇ ಸಿಕ್ಕತ್ತೆ ತೊಗೋಬೋದು. ನಾನೆಲ್ಲ ಮನೆಯಿಂದನೇ ತೊಗೊಂಡೋಗಿದ್ದೆ. ಇಲ್ಲಿ ನಾನು ಅಡಿಕೆ ಪಟ್ಟೆ ಎಲೆಗೆ ಒಂದು ಲೋಟ ಅಕ್ಕಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕ್ಕೊಂಡು ಅದಕ್ಕೆ ನಾನು ಹೂವು ಹಾಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು. ಅದಾದಮೇಲೆ ಎಲೆ ಅಡಿಕೆ ಇಡಬೇಕು. ಎಲೆ ಯಾವತ್ತಿದ್ರೂ ಅಷ್ಟೇ ನಾವು ಎಲೆ ಅಡಿಕೆ ಇಡುವಾಗ ಹಿಂದೆ ಮುಂದೆ ತೊಟ್ಟು ಮುರಿದು ಆಮೇಲೆ ನಾವು ಎಲೆನ ಇಡಬೇಕಾಗತ್ತೆ. ಅಲ್ಲಿ ದಾರಿದ್ರ ಲಕ್ಷ್ಮಿ ವಾಸವಾಗಿರ್ತಾಳಂತೆ. ಹಾಗಾಗಿ ನಾವು ಎಲೆ ತೊಟ್ಟು ಹಿಂದೆ ಮುಂದೆ ಎರಡು ತುದಿ ಮತ್ತು ಹಿಂದೆ ತೊಟ್ಟಿರುತ್ತಲ್ಲ, ಎರಡನ್ನೂ ಮುರಿದು ನಾವು ಎಲೆನ ಇಡಬೇಕು. ಆಮೇಲೆ ಕಾಯಿ ಕಾಯಿನ ನೀಟಾಗಿ ಮಧ್ಯಕ್ಕೆ ಎರಡು ಭಾಗ ಮಾಡಿ ಹೊಡಿಬೇಕಾಗತ್ತೆ. ಹೊಡೆದು ಕಾಯಿಗೆ ಅರಿಶಿನ ಕುಂಕುಮನ ಇಟ್ಕೊಂಡು ನೋಡ್ತಾ ಇದ್ದೀರಲ್ಲ ನಾನು ಯಾವ ಥರ ಇಟ್ಕೋತಾ ಇದ್ದೀನಿ ಅಂತ. ಈ ಥರ ಅರಿಶಿನ ಕುಂಕುಮ ನೀಟಾಗಿ ಇಟ್ಕೊಂಡು ಅದಕ್ಕೆ ಎಣ್ಣೆನ ಹಾಕೋಬೇಕು. ನಂತರ ಅದಕ್ಕೆ ಬತ್ತಿನ ಇಟ್ಕೋಬೇಕು. ಎರಡು ಬತ್ತಿ ಜೋಡಿ ಬತ್ತಿ ಹಚ್ಚಬೇಕು. ಒಂದೊಂದು ಒಂದೊಂದರಲ್ಲಿ ಎರಡೆರಡು ಬತ್ತಿ ಸೇರಿಸಿ ಇಟ್ಕೊಂಡು ಇದಕ್ಕೆ ನಾವು ಹೂವು ಇಡಬೇಕಾಗತ್ತೆ. ಯಾವ ಥರ ಹೂವಾದರೂ ಇಟ್ಕೋಬೋದು. ನಾನಿಲ್ಲಿ ಮಲ್ಲೆ ಹೂವು, ಶವಂತಿಗೆ ಹೂವು, ರೋಸ್ ಮೂರು ಹೂವನ್ನು ನಾನು ಮೂರು ಥರ ಹೂವನ್ನು ನಾನು ಇಟ್ಕೊಂಡಿದ್ದೆ. ಇನ್ನು ವಾರಯು ಅಮ್ಮನಿಗೆ ಇಲ್ಲಿ ಯಾರೂ ನಿಂಬೆಹಣ್ಣು ದೀಪ ಹಚ್ಚಲ್ಲ. ಮೊದಲನೇ ವಾರ ಅಂದರೆ ನಾವು ಏನಾದರೂ ಅಂದ್ಕೊಂಡಿರ್ತೀವಲ್ವ, ಏನಾದರೂ ಸಂಕಲ್ಪ ಮಾಡ್ಕೊಂಡಿರ್ತೀವಲ್ವ, ಆಗ ಎಷ್ಟು ವಾರ ಅಂತ ಅಂದ್ಕೊಂಡಿರ್ತೀವಿ ಅಷ್ಟು ವಾರ, ಒಂಬತ್ತು ವಾರ, ಹನ್ನೊಂದು ವಾರ, ಇಪ್ಪತ್ತೊಂದು ವಾರ, ಈ ಥರ ನಾವು ಮೊದಲನೇದಾಗಿ ತೆಂಗಿನಕಾಯಲ್ಲಿ ದೀಪ ಹಚ್ಚಬೇಕಾಗತ್ತೆ. ನಾವು ಅಂದ್ಕೊಂಡಿದ್ದು ನೆರವೇರಿದ ಮೇಲೆ ನಾವೇನಕ್ಕೆ ದೀಪ ಹಚ್ತಾ ಇದ್ದೀವಿ ಆ ಕೆಲಸ ಇನ್ನೇನು ಮುಗೀತು ಅಂತ ಅಂದಮೇಲೆ ನಾವಿಲ್ಲಿ ಬೆಲ್ಲದ ದೀಪ ಹಚ್ಚಬೇಕಾಗತ್ತೆ. ಇದೇ ಈ ದೇವರಿಗೆ ಪದ್ಧತಿ. ಮೊದಲನೇದಾಗಿ ಕಾಯಲ್ಲಿ ಹಚ್ಚಬೇಕು. ನೆಕ್ಸ್ಟು ನಮ್ಮ ಅಂದ್ಕೊಂಡಿದ್ದ ಕೆಲಸ ಆಗಿದೆ ಅಂತ ಆದಮೇಲೆ ಬೆಲ್ಲದಲ್ಲಿ ದೀಪನ ಹಚ್ಚಬೇಕು. ಇಲ್ಲಿ ಇನ್ನೂ ಸುವರ್ಣಗಡ್ಡೆಯಲ್ಲಿ ದೀಪ ಹಚ್ತಾರೆ, ದಾಳಿಂಬ್ರೆಲಿ ದೀಪ ಹಚ್ತಾರೆ, ಇನ್ನು ತುಂಬ ಥರ ದೀಪಗಳನ್ನ ಹಚ್ತಾರೆ. ಆದರೆ ನಾನಿಲ್ಲಿ ತೆಂಗಿನಕಾಯಿ ದೀಪನ ಹಚ್ತಾ ಇದ್ದೀನಿ. ನಾವು ಏನಾದರೂ ಸಂಕಲ್ಪ ಮಾಡಿಕೊಂಡು ನಮಗೇನು ಕೆಲಸ ಆಗಬೇಕು ಅದನ್ನು ಮನಸ್ಸಲ್ಲಿ ನೆನೆಸ್ಕೊಂಡು ದೀಪನ ಹಚ್ಕೋಬೇಕು. ದೀಪ ಹಚ್ಕೊಂಡಿದ್ದಾದಮೇಲೆ ಗಂಧದ ಕಡ್ಡಿ ಕೂಡ ಹಚ್ಕೊಂಡು ನಾವಿಲ್ಲಿ ದೀಪನ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಫೈನಲಾಗಿ ನಾನು ಈ ಥರ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ.
ಅಲ್ಲಿ ವಿಡಿಯೋ ಮಾಡೋ ಹಾಗಿಲ್ಲ, ನಾನು ಇಷ್ಟು ಮಾಡ್ಕೊಂಡಿದ್ದೇ ಆಗಲಿ ಗ್ರೇಟ್ ಅಂತ ಹೇಳ್ಬೋದು. ಹಾಗಾಗಿ ನಾನು ಮುಂದೆ ಮಾಡ್ಕೊ ಪೂಜೆ ಮಾಡ್ಕೊಂಡಿದ್ದೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇಷ್ಟೇ. ಈ ಥರ ಮಾಡಿದ್ಮೇಲೆ ಎಲ್ಲ ದೇವರಿಗೆ ಅಲ್ಲಿ ದೀಪ ಬೆಳಗಿ ಹೊರಗಡೆ ತೊಗೊಂಬಂದು ಈ ಥರ ಎಲ್ಲ ಜೋಡಿಸಿರ್ತಾರೆ. ಇಲ್ಲಿ ತೊಗೊಂಬಂದು ಇಡಬೇಕಾಗತ್ತೆ. ನೋಡಿ, ನಾನು ಹೇಳಿದ್ನಲ್ಲ ಸುವರ್ಣಗೆಡ್ಡೆ ದೀಪ ಅಂತ, ಇದೆ ಅದು ಸುವರ್ಣಗೆಡ್ಡೆ ದೀಪ. ನಾನು ಹಚ್ಚಿರೋ ದೀಪನೂ ಇಲ್ಲಿಟ್ಟೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಇಲ್ಲೆಲ್ಲ ಬೆಳಗ್ಗೆ ಆರು ಗಂಟೆಗೆ ಬಂದು ದೀಪ ಹಚ್ಚೋರು ಕೂಡ ಇದ್ದಾರೆ. ತುಂಬ ಶಕ್ತಿ, ತುಂಬ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ನೋಡಿ, ಇದೇ ವಾರಯು ಅಮ್ಮ ಅಂತ ಹೇಳಿದ್ರೆ ಇದೇ ಮೇನ್ ಗರ್ಭಗುಡಿ ದೇವಸ್ಥಾನ. ಸೊ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಬ್ರೇಕ್ಫಾಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ದೋಸೆ ಮತ್ತು ಟೊಮೆಟೊ ಚಟ್ನಿ ಬೆಳಗ್ಗೆ ಮಾಡ್ಕೊಂಡಿದ್ದೆ ಅಲ್ಲ, ಅದೇ ದೋಸೆ ಟೊಮೆಟೊ ಚಟ್ನಿ ಮಾಡಿಕೊಂಡು ನಾನು ನಮ್ಮತ್ತೆ ತಿನ್ಕೊಂಡ್ವಿ. ತಿನ್ಕೊಂಡಿದ್ದಾದಮೇಲೆ ನಮ್ಮತ್ತೆ ದೇವಸ್ಥಾನಕ್ಕೆ ದೇವಸ್ಥಾನದಿಂದ ಬರುವಾಗ ಹಲಸುಂಡೆ ಕಾಳು ತೊಗೊಂಡು ಬಂದಿದ್ದರು. ಹಲಸುಂಡೆ ಕಾಳು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ತೊಗೊಂಡು ಬಂದಿದ್ದರು. ಎಲ್ಲ ಇಬ್ಬರು ಸೇರಿಕೊಂಡು ಬಿಡಿಸ್ಕೊಳ್ತಾ ಇದ್ದೀವಿ. ಬಿಡಿಸ್ಕೊಂಡಿದ್ದಾದಮೇಲೆ ಸಾಂಬಾರ್ಗೆ ಇಟ್ಬಿಡು ಅಂತ ಹೇಳಿದ್ರು. ಹಾಗಾಗಿ ಇವತ್ತು ನೀನೇ ಮಾಡಮ್ಮ ಹಾಲು ಸಾರು, ನೋಡೋಣ ಹೇಗೆ ಮಾಡ್ತೀಯಾ ಅಂತ ಹೇಳಿದ್ರು. ನಾನು ಯಾವತ್ತೂ ಹಾಲು ಸಾರು ಮಾಡಿರಲಿಲ್ಲ, ಇವತ್ತೇ ಫಸ್ಟ್ ಮಾಡಿದ್ದು. ಹೇಗೆ ಅಂತ ಅಂದರೆ, ಒಂದು ದಬ್ರಿಯಲ್ಲಿ ನೀರು ಕಾಯೋಕ್ಕಿಡಬೇಕು. ಅದಕ್ಕೆ ಸ್ವಲ್ಪ ಹಲಸುಂಡೆ ಕಾಳು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಕಾಳು ಇನ್ನೇನು ಸ್ವಲ್ಪ ಬೆಂದಿದೆ ಅನ್ನುವಾಗ ರುಬ್ಬಕ್ಕೆ ಸ್ವಲ್ಪ ಸಪ್ರೇಟಾಗಿ ಸೈಡಲ್ಲಿ ಎತ್ತಿಟ್ಕೋಬೇಕು. ಕಾಳು ಮತ್ತು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡಿರ್ತೀವಲ್ಲ, ಹಸಿಮೆಣ್ಸಿನ್ಕಾಯಿ ಕೂಡ ನಾವು ಇಲ್ಲಿ ಸೈಡಲ್ಲಿ ಎತ್ತಿಟ್ಕೋಬೇಕಾಗತ್ತೆ. ಇನ್ನೇನು ಕಾಳು ಬೆಂದಿದೆ, ಏಯ್ಟಿ ಪರ್ಸೆಂಟ್ ಕಾಳು ಬೆಂದಿದೆ ಅನ್ನುವಾಗ ನುಗ್ಗೆ ಸೊಪ್ಪನ್ನ ಹಾಕೋಬೇಕು. ನುಗ್ಗೆ ಸೊಪ್ಪು ಹಾಕಿ ಬಾಯಿ ಮುಚ್ಚಬಾರ್ದು. ಬಾಯಿ ಮುಚ್ಚಿದ್ರೆ ಸೊಪ್ಪೆಲ್ಲ ಕಹಿ ಬಂದು ಸಾಂಬಾರು ಕೂಡ ಕಹಿ ಬಂದ್ಬಿಡುತ್ತೆ.
ಸೊಪ್ಪು ಹಾಕಿದ್ಮೇಲೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ನಾನು ಹೆಂಗೆ ಮಾಡ್ಕೋತಾ ಇದ್ದೀನಿ ಆ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನಾವಿಲ್ಲಿ ಉಪ್ಪನ್ನ ಕೂಡ ಹಾಕ್ಕೋಬೇಕಾಗತ್ತೆ. ನೆಕ್ಸ್ಟು ನಾವು ಖಾರ ರುಬ್ಕೊಳ್ಳೋದಕ್ಕೆ ಬೆಳ್ಳುಳ್ಳಿ, ಮೆಣಸು ಮತ್ತು ಕಾಳು ಬೇಯಿಸ್ಕೊಂಡಿರ್ತೀವಲ್ಲ ಅದು ಸ್ವಲ್ಪ ತೊಗೋಬೇಕು. ಸ್ವಲ್ಪ ತೆಂಗಿನಕಾಯಿ, ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕಿ ನಾವು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಫುಲ್ಲು ಫುಲ್ಲು ನೈಸಾಗಿ ಪ್ಯೂರಿ ಥರ ಆಗಬೇಕದು, ಅಷ್ಟು ನಾವು ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಇಷ್ಟಾದಮೇಲೆ ನೋಡಿ, ಇಷ್ಟು ನಾವೇನು ಸೊಪ್ಪೆಲ್ಲ ಬೇಯಿಸ್ಕೊಂಡಿದ್ವಲ್ಲ ಅದಕ್ಕೆ ಈಗ ಹಾಲು ಹಾಕ್ಕೋಬೇಕು. ನಿಮಗೆ ಸಾರು ಎಷ್ಟು ಬೇಕೋ ನೋಡಿಕೊಂಡು ಅಷ್ಟು ಹಾಲು ಹಾಕ್ಕೋಬೇಕಾಗತ್ತೆ. ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾನು ಇದನ್ನು ಸೋಸ್ಕೋಬೇಕು. ಈ ಥರ ಸೋಸ್ಕೊಂಡಿದ್ದಾದಮೇಲೆ ಕಟ್ಟನ್ನೇ ಸಪ್ರೇಟಾಗಿ ಎತ್ತಿಟ್ಕೋಬೇಕು, ಸೊಪ್ಪನ್ನು ಸಪ್ರೇಟಾಗಿ ತೆಗೆದಿಟ್ಕೋಬೇಕಾಗತ್ತೆ. ನೋಡಿ, ಈ ಥರ ಈ ಥರ ಕಟ್ಟು ಸಿಕ್ಕಿರತ್ತೆ ಅಲ್ಲ, ಅದಕ್ಕೆ ನಾವೇನು ಪೇಸ್ಟ್ ಮಸಾಲೆ ರುಬ್ಕೊಂಡು ಬಂದಿರ್ತೀವಿ ನೋಡಿ, ಖಾರ ರುಬ್ಕೊಂಡು ಬಂದಿರ್ತೀವಲ್ವ, ಅದನ್ನು ಹಾಕೋಬೇಕು. ಯಾವತ್ತೇ ಆದ್ರೂ ಯಾವುದೇ ಕಾರಣಕ್ಕೂ ಹಾಲು ಸಾರನ್ನ ಕುದಿಸೋ ಹಾಗಿಲ್ಲ, ಹಾಲು ಸಾರು ಕುದಿಸ್ಬಾರ್ದು. ಮಸಾಲೆ ಮಿಕ್ಸ್ ಮಾಡಿ ಬಿಟ್ಬಿಡಬೇಕು ಅಷ್ಟೇ ಹೊರತು ಇದನ್ನು ಕುದಿಸೋ ಹಾಗಿಲ್ಲ. ಇಷ್ಟಾದಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಹಾಲು ಸಾರು ರೆಡಿಯಾಗಿರುತ್ತೆ. ನೆಕ್ಸ್ಟು ಪಲ್ಯದ ಒಗ್ಗರಣೆಗೆ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಫ್ರೈ ಆಗೋವರೆಗೂ ಚೆನ್ನಾಗಿ ಬಾಡಿಸಿ ಅದಕ್ಕೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿಕೊಂಡು ನಾವೇನು ನುಗ್ಗೆ ಸೊಪ್ಪು ಮತ್ತು ಕಾಳನ್ನ ಬೇಯಿಸ್ಕೊಂಡಿದ್ವಿ ಅಲ್ವಾ, ಅದನ್ನು ಹಾಕ್ಕೋಬೇಕು. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಮೇಲೆ ಸ್ವಲ್ಪ ಕಾಯಿ ತುರಿ ಹಾಕಿ ಉದುರಿಸ್ಕೊಂಡ್ರೆ ನುಗ್ಗೆ ಸೊಪ್ಪಿನ ಪಲ್ಯ ರೆಡಿಯಾಗಿರತ್ತೆ. ಇದು ಆರೋಗ್ಯಕ್ಕೆ ತುಂಬ ಆರೋಗ್ಯಕರವಾದ ಒಂದು ಅಡುಗೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ಈ ರೀತಿ ನಾನು ಹಾಲು ಸಾರು ಮತ್ತು ನುಗ್ಗೆ ಸೊಪ್ಪಿನ ಪಲ್ಯ ಮತ್ತು ಮುದ್ದೆ ಮಾಡಿಕೊಂಡು ಊಟ ಮಾಡಿದ್ವಿ.
Thank you for watching.